Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ 15 ಸೆಪ್ಟೆಂಬರ್ 15 ರಜೆಯಲ್ಲಿ ನಾನು 15 ದಿನಗಳ ರಜೆಯಲ್ಲಿ ಏನು ಮಾಡುವುದು, ಏನು ಮಾಡಬಾರ್ದು ಅನ್ನೋದನ್ನು ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಸೆಪ್ಟೆಂಬರ್ ರಜೆಯಲ್ಲಿ ಟಿವಿ ಮೊಬೈಲ್ ನೋಡುವುದು ಬಿಟ್ಟು, ಓಕೆನಾ? ಟಿವಿ ಮೊಬೈಲ್ ನೋಡೋದು ಬಿಟ್ಟು, ಓಕೆನಾ? ಅದರಿಂದ ನಿಮಗೆ ಏನೂ ಲಾಭವಿಲ್ಲ, ಓಕೆನಾ? ಹೊಸ ಹೊಸ ಪದಗಳನ್ನ ಕಲಿಯಿರಿ ಫ್ರೆಂಡ್ಸ್, ಓಕೆನಾ? ನಿಮಗೆ ಪದದ ಅರ್ಥ ಏನು ಅಂತಲೂ ಕೂಡ ಅರ್ಥ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಇನ್ನು ಹೊಸ ಹೊಸ ಕಥೆಗಳನ್ನ ಕೇಳಿರಿ ಫ್ರೆಂಡ್ಸ್, ಓಕೆನಾ? ಆಮೇಲೆ ಇಂಗ್ಲೀಷ್ ಪುಸ್ತಕಗಳನ್ನ ಓದುತ್ತಾ ಇರಿ. ಅಂದರೆ ನಿಮಗೆ ಇಂಗ್ಲೀಷ್ ಹೊಸ ಹೊಸ ಪದಗಳನ್ನ ಅರ್ಥ ಆಗುತ್ತೆ, ಓಕೆನಾ? ಅದರ ಅರ್ಥ ಕನ್ನಡದಲ್ಲಿಯೂ ಕೂಡ ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಮತ್ತು ಇಂಗ್ಲೀಷ್ ಹೊಸ ಹೊಸ ಪದಗಳನ್ನು ಕಲಿಯಿರಿ ಫ್ರೆಂಡ್ಸ್, ಓಕೆನಾ? ಇಂಗ್ಲೀಷ್ ಮಾತನಾಡಲು ಕಲಿಯಿರಿ ಫ್ರೆಂಡ್ಸ್, ಓಕೆನಾ? ಓದುವ ಹವ್ಯಾಸ ಬೆಳೆಸಿಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಿ. ಮತ್ತು ಪಾಲಕರೇ, ನೀವು ಈ ವಿಡಿಯೋವನ್ನು ನೋಡುತ್ತಾ ಇದ್ದರೆ ಮಕ್ಕಳಿಗೆ ಇದೇ ಥರದ್ದನ್ನು ಕಲಿಸಿ ಮತ್ತು ಲೆಕ್ಕಗಳನ್ನು ಹೇಳಿಕೊಡಿ. ಬೇರೆ ಬೇರೆ ಹೇಗೆ ಲೆಕ್ಕಗಳನ್ನು ಮಾಡುವುದು ಎನ್ನುವುದನ್ನು ಹೇಳಿಕೊಡಿ, ಓಕೆನಾ? ಮತ್ತು ನಿಮ್ಮ ಮಕ್ಕಳಿಗೆ ಮತ್ತು ಉತ್ತಮ ವ್ಯಕ್ತಿತ್ವ ವಿಕಸನದ ಪುಸ್ತಕಗಳನ್ನು ಓದಲು ಕಲಿಯಿರಿ ಫ್ರೆಂಡ್ಸ್, ಓಕೆನಾ? ನಿಮ್ಮ ಮಕ್ಕಳಿಗೂ ಕಲಿಸಿ, ನೀವು ಕಲಿಯಿರಿ ಓಕೆನಾ ಪಾಲಕರೇ? ಇನ್ನು ಟಿವಿ ಮೊಬೈಲ್ನಲ್ಲಿ ಬೇಡವಾದ, ಅಂದರೆ ಉಪಯೋಗವಿಲ್ಲದ ಅಥವಾ ಉಪಯೋಗವಿಲ್ಲದ ಕಾರ್ಯಕ್ರಮ ಧಾರಾವಾಹಿಗಳಲ್ಲಿ ನಿಮಗೇನು ಅದರಿಂದ ಏನು ಲಾಭವಿದೆ? ನಿಮಗೇನು ಅದರಿಂದ ಏನು ಲಾಭವಿದೆ? ಯೋಚಿಸಿ. ನಿಮ್ಮಿಂದ ಕೋಟಿ ಕೋಟಿ ಅವರು ಸಂಪಾದಿಸುತ್ತಾರೆ. ನೀವು ಫೋನ್ ಟಿವಿಗಳಿಗೆ ದುಡ್ಡು ಕೊಟ್ಟು ನೋಡಬೇಕು ಅಲ್ಲವಾ? ಹಾಗಾದರೆ ಇದರಲ್ಲಿ ಮುಖ್ಯವಾಗಿ ಹೇಳುವುದಾದರೆ ಈಗ ಸಾಕಷ್ಟು ವೈಜ್ಞಾನಿಕವಾಗಿ ಪ್ರಯೋಗಗಳು ನಡೆದಿವೆ ಅಲ್ವಾ? ಇದರ ಪ್ರಕಾರ ಮನುಷ್ಯನ ಸುಪ್ತ ಪ್ರಜ್ಞೆಯ ಏನನ್ನು ನೋಡುತ್ತದೆಯೋ ಅದನ್ನೇ ನಿಜ ಎಂದು ನಂಬುತ್ತದೆ. ಹಾಗೆಯೇ ಕೆಲವೇ ದಿನಗಳಲ್ಲಿ ಅದೇ ಪರಿಸರ ರೂಪಿಸುತ್ತದೆ, ಅಂದರೆ ಆಕರ್ಷಿಸುತ್ತದೆ. ಅದರ ಭಾಷೆ ಚಿತ್ರ, ಅದರ ಭಾಷೆ ಚಿತ್ರ. ಹಾಗೆಯೇ ಹೇಳುವುದು ಯಾವಾಗಲೂ ಪಂಚೇಂದ್ರಿಯಗಳಿಂದ ಉನ್ನತ ಆಹಾರ ಸೇವಿಸಿದರೆ ದೇಹವಷ್ಟೇ ಅಲ್ಲ, ಜೀವನವು ನೆಮ್ಮದಿಯಿಂದ ಸುರಕ್ಷಿತವಾಗಿ. ದೇಹಕ್ಕೆ ಕೆಲವೇ ಬಾಯಿಯಿಂದ ಸೇವಿಸುವ ಆಹಾರ ಮಾತ್ರ ಆರೋಗ್ಯವಾಗಿದ್ದರೆ ಸಾಲದು. ನಾವು ನಮ್ಮ ಮೆದುಳಿಗೆ ಏನು ಆಹಾರ ನೀಡುತ್ತೇವೆ ಎನ್ನುವುದು ಬಹಳ ಮುಖ್ಯ. ಓಕೆನಾ ಪಾಲಕರೇ? ವೈಜ್ಞಾನಿಕವಾಗಿ ಹಾಗೂ ಮನೋವೈಜ್ಞಾನಿಕವಾಗಿ ಎಲ್ಲ ರೀತಿಯಿಂದಲೂ ನಮ್ಮ ಜೀವನ, ಕುಟುಂಬ, ಪರಿಸರ ಆರೋಗ್ಯವಾಗಿ, ಸುರಕ್ಷಿತವಾಗಿ, ಶಾಂತಿ ಪ್ರೀತಿಯಿಂದ ಇರಬೇಕಾದರೆ ಪಂಚೇಂದ್ರಿಯಗಳ ಆಹಾರದ ಶುದ್ಧತೆಗೆ ಗಮನ ಹರಿಸಿ. ಅಂದರೆ ಈಗ ರಜಾ ದಿನಗಳಲ್ಲಿ, ದಸರೆ 15 ದಿನಗಳಲ್ಲಿ ನೀವು ಮತ್ತು ನಿಮ್ಮ ಮಕ್ಕಳನ್ನು ಉನ್ನತ ಕಾರ್ಯಕ್ರಮಗಳಲ್ಲಿ ಹಾಗೂ ಚಿಂತನೆಗಳಲ್ಲಿ ತೊಡಗಿಸಿ. ಅದಕ್ಕಾಗಿ ಸಾಧ್ಯವಾದಷ್ಟು 5 ಗಂಟೆಗೆ ಏಳಲು ಪ್ರಯತ್ನ ಪಡಿ. ಓಕೆನಾ? ಓಕೆನಾ ಪಾಲಕರೇ? 5 ಗಂಟೆಗೆ ಏಳಲು ಪ್ರಯತ್ನ ಪಡಿ. ಓಕೆನಾ? ಸಹಜವಾಗಿ ಮುಂಜಾನೆಯ ನಿತ್ಯ ಕಾರ್ಯ ಮುಗಿಸಿ ಸಣ್ಣ ಸಣ್ಣ ವ್ಯಾಯಾಮಗಳನ್ನು ಮಾಡಿರಿ ಫ್ರೆಂಡ್. ಓಕೆನಾ? ಮಾಡಿರಿ ಪಾಲಕರೇ. ಓಕೆನಾ? ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡುವುದರಿಂದ ಶಾಂತಿ, ನೆಮ್ಮದಿ, ಉತ್ತಮ ಆರೋಗ್ಯ, ಏಕಾಗ್ರತೆ, ಉನ್ನತ ನೆನಪಿನ ಶಕ್ತಿ ಹಾಗೂ ಮುಖ್ಯವಾಗಿ ಮುಖದಲ್ಲಿ ತೇಜಸ್ಸು ಬರುತ್ತದೆ. ಓಕೆನಾ ಪಾಲಕರೇ? ಸಾಧ್ಯವಾದಷ್ಟು ಉತ್ತಮ ವ್ಯಕ್ತಿತ್ವ ವಿಕಸನದ ಪುಸ್ತಕಗಳನ್ನು, ನೀತಿ ಕತೆ, ಓಕೆನಾ ಫ್ರೆಂಡ್ಸ್, ನೀತಿ ಕತೆ, ಸಾರಿ ಪಾಲಕರೇ, ನೀತಿ ಕತೆಗಳ ಪುಸ್ತಕಗಳನ್ನು ಓದಿ ಮಕ್ಕಳಿಗೂ ಕೂಡ ಪುಣ್ಯ ಪುರಾಣಗಳ ಕತೆಗಳನ್ನು ತಿಳಿಸಿ ಹೇಳಿಕೊಡಿ. ಓಕೆನಾ? ಅವುಗಳು ಬದುಕಿನ ಮುಖ್ಯ ಗುರಿ. ಓಕೆನಾ ಪಾಲಕರೇ? ಹಾಗೂ ಮಹೋನ್ನತ ಜ್ಞಾನವನ್ನು ನೀಡುತ್ತವೆ. ಓಕೆನಾ? ಇದರೊಂದಿಗೆ ಸಾಧ್ಯವಾದಷ್ಟು ಮಕ್ಕಳಿಗೆ ಬೇರೆ ಬೇರೆ ಅಂದರೆ ತರಕಾರಿಗಳು, ಹೂ ಹಣ್ಣುಗಳು ಹಾಗೂ ವ್ಯವಸಾಯದ ಪ್ರಾಮುಖ್ಯತೆ ತಿಳಿಸಿ. ಮಕ್ಕಳಿಗೆ ಕ್ರಿಯಾತ್ಮಕ ಚಟುವಟಿಕೆ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಸಾಧ್ಯವಾದಷ್ಟು ಮನೆಯಲ್ಲಿ ಪ್ರೀತಿ, ಗೌರವ ಹಾಗೂ ಇತರರಿಗೆ ಸಹಾಯ ಮಾಡುವ ಮನೋಭಾವ ಇರಲಿ. ಧನ್ಯವಾದಗಳು. ಧನ್ಯವಾದಗಳು ಪಾಲಕರೇ, ಧನ್ಯವಾದಗಳು. Thank you so much for watching this video. ಧನ್ಯವಾದಗಳು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಧನ್ಯವಾದಗಳು friends. Thank you so much. Subscribe ಮಾಡ್ಕೊಳ್ಳಿ.